ನಮಸ್ತೆ, news karnataka one ಟಿವಿಗೆ ಸ್ವಾಗತ. ಈ ದಿನದ ವಿಜಯಪುರ ಮುಖ್ಯ ರಸ್ತೆ ಇನ್ಸ್ಪೈರ್ ಕಾಲೇಜು ಮುಂಭಾಗ ದೇವನಹಳ್ಳಿ ರೇಷ್ಮೆ ರೈತ ಉತ್ಪಾದಕರ ಕಂಪನಿ ಲಿಮಿಟೆಡ್ ರೀನಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ದಿನಾಂಕ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದನೇ ಮಂಗಳವಾರ ದೇವನಹಳ್ಳಿ ಪಟ್ಟಣದ ತಾಲೂಕು ಕಚೇರಿ ಪಕ್ಕ ರೇಷ್ಮೆ ಸಹಾಯಕ ನಿರ್ದೇಶಕ ಕಚೇರಿ ಆವರಣದಲ್ಲಿ ದೇವನಹಳ್ಳಿ ರೇಷ್ಮೆ ರೈತ ಉತ್ಪಾದಕರ ಕಂಪನಿ ಲಿಮಿಟೆಡ್ ರಿ ಅಧ್ಯಕ್ಷರಾದಂತಹ ಆರ್ ಎನ್ ಜನಾರ್ದನ್ ಅವರ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾದಂತಹ ವಾರ್ಷಿಕ ಮಹಾಸಭೆ ನಡೆದ ಸುದ್ದಿ news karnataka one ಟಿವಿಯಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ತಾಲೂಕು ಕಚೇರಿ ಪಕ್ಕ ರೇಷ್ಮೆ ಸಹಾಯಕ ನಿರ್ದೇಶಕರ ಕಚೇರಿ ಆವರಣದಲ್ಲಿ ದೇವನಹಳ್ಳಿ ರೇಷ್ಮೆ ರೈತ ಉತ್ಪಾದಕರ ಕಂಪನಿ ಲಿಮಿಟೆಡ್ ರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಗೆ ಬೆಂಗಳೂರಿನ ವಿಭಾಗ ಬೆಂಗಳೂರಿನ ರೇಷ್ಮೆ ಜಂಟಿ ನಿರ್ದೇಶಕರಾದಂತಹ ಕೆಎನ್ ರವಿರವರು ಉದ್ಘಾಟಿಸಿದರು. ದೇವನಹಳ್ಳಿ ರೇಷ್ಮೆ ರೈತ ಉತ್ಪಾದಕರ ಕಂಪನಿ ಲಿಮಿಟೆಡ್ ರಿ ಅಧ್ಯಕ್ಷರಾದಂತಹ ಆರ್ ಎನ್ ಜನಾರ್ದನ್ ಅವರ ಅಧ್ಯಕ್ಷತೆಯನ್ನು ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದವರಾದಂತಹ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ರೇಷ್ಮೆ ಉಪನಿರ್ದೇಶಕರಾದಂತಹ ಸಿಎಂ ಲಕ್ಷ್ಮಣ್ ರವರು, ದೇವನಹಳ್ಳಿ ವಿಭಾಗ ದೇವನಹಳ್ಳಿ ರೇಷ್ಮೆ ಸಹಾಯಕ ನಿರ್ದೇಶಕರಾದಂತಹ ಧನಂಜಯ್ ಎಲ್ಪಿ, ರೇಷ್ಮೆ ಕೃಷಿ ವಿಭಾಗದ ವಿಜ್ಞಾನಿ ಡಾಕ್ಟರ್ ಪರಮೇಶ್ ನಾಯ್ಕ್, ಬೆಂಗಳೂರು ಜಿಕೆವಿಕೆ ಕೃಷಿ ಮಹಾವಿದ್ಯಾಲಯ ರೇಷ್ಮೆ ಕೃಷಿ ವಿಭಾಗ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರಾದಂತಹ ಡಾಕ್ಟರ್ ಕೆಜಿ ಭಾನುಪ್ರಕಾಶ್, ಬೆಂಗಳೂರು ಜಿಕೆವಿಕೆ ಕೃಷಿ ಮಹಾವಿದ್ಯಾಲಯ ರಾಜ್ಯ ರೇಷ್ಮೆ ಕೃಷಿ ವಿಭಾಗ ಸಹ ಪ್ರಾಧ್ಯಾಪಕರಾದಂತಹ doctor K N Vinoda, doctor Ambika digital green ಸಂಸ್ಥೆ ಭಾಗ್ಯವತಿ, ಕರ್ನಾಟಕ ರಾಜ್ಯ ಕೃಷಿ ರೇಷ್ಮೆ ಹಿತರಕ್ಷಣಾ ವೇದಿಕೆ ಬೆಂಗಳೂರು ಕೈ ಸಂಚಾಲಕರಾದಂತಹ ಮಳ್ಳೂರ ಶಿವಣ್ಣ, ಮಾಜಿ ರೇಷ್ಮೆ ಸಹಾಯಕ ನಿರ್ದೇಶಕರಾದಂತಹ ದೇವನಹಳ್ಳಿ ವಿಭಾಗ ಬಾಬಾ ಸರ್, ಬೆಂಗಳೂರು ಕರ್ನಾಟಕ ರಾಜ್ಯ ಉತ್ಪಾದಕರ ಕಂಪನಿಗಳು ಸಹಕಾರ ಸಂಘ ನಿಯಮಿತ ರಾಜ್ಯ ನಿರ್ದೇಶಕ ಡಿಕೆ ರಾಮಕೃಷ್ಣ, ಯಲಿಯೂರು ತಾಂತ್ರಿಕ ಸೇವಾ ಕೇಂದ್ರ ರೇಷ್ಮೆ ವಿಸ್ತರಣಾ ಅಧಿಕಾರಿಗಳಾದಂತಹ ಕೆಟಿ ಪ್ರಭಾಕರ, ಬೆಂಗಳೂರು ಅನಿಕೇತನ ಸಂಸ್ಥೆ ಕಾರ್ಯದರ್ಶಿ ಚೇತನ್ ನಂದಿಬಟ್ಟಲು, ವಿಜಯಪುರ ಸರ್ಕಾರಿ ರೇಷ್ಮೆಗೂಡಿನ ಮಾರುಕಟ್ಟೆ ರೇಷ್ಮೆ ಉಪನಿರ್ದೇಶಕ ಕುಮಾರಿ ರೆಡ್ಡಿ ಲಕ್ಷ್ಮೀರವರುಗಳು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. ದೇವನಹಳ್ಳಿ ರೇಷ್ಮೆ ರೈತ ಉತ್ಪಾದಕರ ಕಂಪನಿ ಲಿಮಿಟೆಡ್ ರೀನಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಗೆ ಬೆಂಗಳೂರಿನ ವಿಭಾಗ ಬೆಂಗಳೂರಿನ ರೇಷ್ಮೆ ಜಂಟಿ ನಿರ್ದೇಶಕರಾದಂತಹ ಕೆಎನ್ ರವಿರವರು ಉದ್ಘಾಟಿಸಿ ಮಾತನಾಡಿದರು.
ವ್ಯಾಪಾರೀಕರಣದಲ್ಲಿ ನೋಡೋದಿಲ್ಲ. ರಾಗಿ ಬೆಳಿತೀರಿ, ರಾಗಿನ ವ್ಯಾಪಾರಕ್ಕಾಗಿ ನಾವು ಬೆಳೆಯಲ್ಲ, ಅದು ಸಾಂಪ್ರದಾಯಿಕವಾಗಿ ಕೃಷಿಯನ್ನು ಮಾಡ್ಕೊಂಡು ಬಂದಿದ್ದೀವಿ ನಾವು.
ಅಲ್ವಾ? ಅದೇ ರೀತಿಯಲ್ಲಿ ರೇಷ್ಮೆ ಅಷ್ಟೇ, ವ್ಯಾವಹಾರಿಕವಾಗಿ ಮಾಡ್ತಾ ಇದ್ರು ಸಹ ವ್ಯಾಪಾರ ದೃಷ್ಟಿಯಲ್ಲಿ ನಾನು ಇಷ್ಟು ಖರ್ಚು ಇಷ್ಟು ಖರ್ಚು ಮಾಡ್ತಾ ಇದ್ದೀನಿ, ಇಷ್ಟು ಆದಾಯ ತರ್ತೀನೋ ಲೆಕ್ಕಾಚಾರದಲ್ಲಿ ನಾವು ಕೃಷಿಯನ್ನ ಮಾಡ್ತಾ ಇಲ್ಲ ಸ್ನೇಹಿತರೆ, ಹೌದಲ್ವಾ? ಯಾವುದೇ ಕೃಷಿ ತಗೊಳ್ಬೋದು, ಅಡಿಕೆ ತಗೊಳ್ಬೋದು, ನೀವು ಖರ್ಚು ವೆಚ್ಚ ನಿಮ್ಮಲ್ಲಿ ಇರೋದೇ ಇಲ್ಲ. ನೀವು ಎಷ್ಟು ಖರ್ಚು ಮಾಡ್ತಾ ಇದೀವಿ, ನನಗೆ ಎಷ್ಟು ಆದಾಯ ಬರ್ತಾ ಇದೆ ಅನ್ನೋ ಒಂದು ಅಂಕಿಅಂಶವನ್ನ ಇಟ್ಟುಕೊಂಡು ನಾವು ಯಾವುದೇ ಕೃಷಿಯನ್ನ ಮಾಡ್ತಾ ಇಲ್ಲ ಸ್ನೇಹಿತರೆ. ಆ ದೃಷ್ಟಿನಲ್ಲಿ ರೈತರನ್ನು ಸಹ ವ್ಯಾಪಾರ ವ್ಯವಹಾರಕ್ಕೆ ಇಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಎಫ್ ಗಳ ಈಗ ಸರಿಸುಮಾರು ಒಂದು ಐದಾರು ವರ್ಷಗಳಿಂದ ಹಾಕೊಂಡ್ ಬಂದಿದೆ ಸ್ನೇಹಿತರೆ. ಅದರಲ್ಲಿ ಎಲ್ಲ ಇಲಾಖೆಯಲ್ಲೂ ಎಫ್ ಗಳನ್ನ ಮಾಡ್ಕೊಂಡಿದ್ದಾರೆ. ಎಲ್ಲ ಇಲಾಖೆಯವರು ಅವರವರೇ ಆದ ವೃತ್ತಿಯನ್ನ ಬೆಳೆಸಲಿಕ್ಕೆ, ಆ ರೈತರ ಹಿತಾಸಕ್ತಿಯನ್ನ ಕಾಪಾಡಲಿಕ್ಕೆ ಎಫ್ ಗಳನ್ನ ಮಾಡಿಸಿ ತನ್ಮೂಲಕ ಒಂದಿಷ್ಟು ವ್ಯಾಪಾರ ದೃಷ್ಟಿಯಿಂದ ಅದರ ಲಾಭಾಂಶನೂ ಸಹ ರೈತರಿಗೆ ಮುಟ್ಲಿ ಅನ್ನೋ ದೃಷ್ಟಿಯಿಂದ ನಾವು ಹಲವಾರು ಕಡೆ ಮಾಡ್ಕೊಂಡು ಬಂದಿದ್ದೀವಿ. ಕೆಲವು ಎಫ್ ಗಳು ಚೆನ್ನಾಗಿ
ಇದೇ ಸಮಯದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ರೇಷ್ಮೆ ಉಪನಿರ್ದೇಶಕರಾದಂತಹ ಸಿಎಂ ಲಕ್ಷ್ಮಣ್ ರವರು ಮಾತನಾಡಿದರು.
ತಿಳಿಸಬೇಕು ಅಂತ ಅಂದ್ಬಿಟ್ಟು ವಿಜ್ಞಾನಿಗಳನ್ನು ಸಹ ಕರೆಸಿದೀವಿ. ಅವ್ರಿಗೆ ನಮ್ಮ ವಿನೋದ ಮೇಡಮ್, ಅಂಬಿಕಾ ಮೇಡಮ್ ಹಾಗೂ ಪರಮೇಶ್ ನಾಯಕ್ ಅವರಿಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ, ಮತ್ತೆ ಅದೇ ರೀತಿಯಾಗಿ ಈ ಒಂದು ಎಫ್ ಇ ಒ ಸಂಸ್ಥೆಯ ಉಪ ಅಧ್ಯಕ್ಷರು, ಆದ್ರೆ ನೀವು ಈ ಒಂದು ಕೊರತೆಯಿಂದ ಮುಂದಿನ ಸಭೆಗಳಲ್ಲಾದ್ರೂ ನೀಟಾಗಿ ಬಜೆಟ್ ಮಂಡಿಸುವುದನ್ನು ಮಾಡಬೇಕು ಅಂತ ಈ ಒಂದು ಸಭೆಯಲ್ಲಿ ನಿಮ್ಮ ಎಫ್ ಇ ಒ ಸಂಘದ ಅಧ್ಯಕ್ಷರಿಗೆ ಕೋರ್ತಾ ಇದ್ದೀನಿ. ಈ ಒಂದು ಸಂಘ ಉದ್ಭವ ಆಗುವುದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನ ಗಮನದಲ್ಲಿಟ್ಕೊಂಡು ಸರ್ಕಾರವು ಅವರ ಒಂದು ಆರ್ಥಿಕ ಸ್ವಾವಲಂಬನೆಯನ್ನು ಕೊಡಬೇಕು ಅನ್ನೋ ದೃಷ್ಟಿನಿಂದ ಈ ಒಂದು ಎಫ್ ಇ ಒ ಸಂಘ ಪರಿಕಲ್ಪನೆಯಾಗಿದೆ. ಈ ಒಂದು ಯಾಕೆ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಆ ಸೀಮಿತವಾಗುತ್ತೆ ಅಂತಂದ್ರೆ ಅವರಿಗೆ ಬಂಡವಾಳ ಹಾಕಕ್ಕೆ ಕಷ್ಟ ಆಗುತ್ತೆ. ಆ ಒಂದು ದೃಷ್ಟಿನಿಂದ ಎಫ್ ಇ ಒ ಸಂಘಗಳಲ್ಲಿ ಎಲ್ಲರೂ ಷೇರುದಾರರೆಲ್ಲ ಸಂಘಟಿತರಾಗಿ, ಸಣ್ಣ ಮತ್ತು ಅತಿ ಸಣ್ಣ ರೈತರು ಎಲ್ಲರೂ ಸಂಘಟಿತರಾಗಿ ಆ ಸಂಘದಿಂದ ನಮ್ಮ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಆ ಒಂದು ತಾಂತ್ರಿಕತೆ ಆಗ್ಬೋದು ಅಥವಾ ತಾಂತ್ರಿಕತೆಗಳಲ್ಲಿ ಯಾಂತ್ರೀಕರಣ ಆಗ್ಬೋದು, ಈ ಎಲ್ಲ ಅವರು ಅಳವಡಿಸೋದಕ್ಕೆ ಬಹಳ ಕಷ್ಟ ಆಗುತ್ತೆ. ಆ ಒಂದು ದೃಷ್ಟಿನಿಂದ ಎಫ್ ಇ ಒ ಸಂಘದಲ್ಲಿ ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಆ.
ರೇಷ್ಮೆ ಕೃಷಿ ವಿಭಾಗದ ವಿಜ್ಞಾನಿ ಡಾಕ್ಟರ್ ಪರಮೇಶ್ ನಾಯ್ಕ್ ರವರು
ಮಡಿವಾಳದಲ್ಲಿ ನನ್ನ ಹೆಸರು ಡಾಕ್ಟರ್ ಪರಮೇಶ್ವರ್ ನಾಯಕ್ ಅಂತ ಹೇಳಿ. ನಾನು ಕೇಂದ್ರ ರೇಷ್ಮೆ ಮಂಡಳಿ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಅಲ್ಲಿ ವಿಜ್ಞಾನಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇದ್ರ ಹಿಂದೆ ನಾನು ಪಶ್ಚಿಮ ಬಂಗಾಳದಲ್ಲಿ ಸುಮಾರು ಒಂದು ಏಳು ವರ್ಷ, ಏಳು ಏಳುವರೆ ವರ್ಷ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅದಾದ್ಮೇಲೆ ಮೂರ್ ನಾಲ್ಕು ತಿಂಗಳ ಹಿಂದೆ ನನಗೆ ನಮ್ಮ ಆ, ತಾಯ್ನಾಡು ಕರ್ನಾಟಕಕ್ಕೆ ಟ್ರಾನ್ಸ್ಫರ್ ಆಗಿ ಈಗ ಬಂದಿದ್ದೀನಿ. ಮೂರ್ ನಾಲ್ಕು ತಿಂಗಳಾಯ್ತು. ಈಗ ಮೊದಲು ನಾನು ಕಂಪ್ಲೀಟ್ ಆಗಿ ಕೋಲಾರ ಮತ್ತೆ ಈಗ ಕೊಪ್ಪಳದಲ್ಲಿ ಒಂದು ಸ್ಟಡಿ ಆಗಿರೋ ಪ್ರಕಾರ ನಾನು ಅದರದ್ದು ಒಂದು ರಿಪೋರ್ಟ್ ಓದಿದಾಗ ನೂರಲ್ಲಿ ನಲವತ್ತು ಜನರಿಗೆ ಕ್ಯಾನ್ಸರ್ ಇರೋದು. ನೂರಲ್ಲಿ ನಲವತ್ತು ಜನ. ಈಗ ಹಿಂಗೆ ಈಗ ನೂರ್ ಜನರಲ್ಲಿ ಟೆಸ್ಟ್ ಮಾಡಿದ್ವಿ ಅಂತಂದ್ರೆ ಕೆಲವೊಂದು ಕ್ಯಾನ್ಸರ್ ಕಾಣಿಸುತ್ತೆ, ಕೆಲವೊಂದು ರೋಗ ಆಚೆ ಬರುತ್ತೆ, ಕೆಲವೊಂದು ಕಾಣಿಸೋದೇ ಇಲ್ಲ, ಜೀವನ ಪೂರ್ತಿ ಹಂಗೆ ಇದ್ದು ಒಳಗಡೆನೆ ನಮ್ಮ ತಗೊಂಡು ಹೋಗ್ಬಿಡುತ್ತೆ, ಗೊತ್ತೇ ಆಗಲ್ಲ. ಆ ರೀತಿ ಸ್ಟಡಿ ಮಾಡಿದಾಗ ನಲವತ್ತು, ಅದರಲ್ಲೂ ಕೊಪ್ಪಳದಲ್ಲಿ ತಮ್ಗೆಲ್ರಿಗೂ ಗೊತ್ತಿದೆ ರೈಸ್ ಬೆಲ್ಟ್ ಅದು, ಅಂದ್ರೆ ಭತ್ತವನ್ನ ಹೆಚ್ಚಾಗಿ ಬೆಳೆಯುವಂತ ಜಾಗ ಅದು. ಅಂತದ್ರಲ್ಲಿ ನಮ್ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ರೂರಲ್ ಇಲ್ಲೆಲ್ಲ ತರಕಾರಿಗಳು ಹೆಚ್ಚು, ಹಣ್ಣು ಹಂಪಲುಗಳು ಹೆಚ್ಚು. ರೈಸ್ ಏನಾದ್ರೂ ಅಟ್ಲೀಸ್ಟ್ ನಾವು ಅದ್ರ ಮೇಲಿಂದ ಇದೆಲ್ಲ ತೆಗೆದು ಅಕ್ಕಿ ಮಾಡಿ ಅದನ್ನ ತಿಂತೀವಿ ಅಂದ್ರೆ ಅದ್ರ ವಿಷಯ ಪ್ರಮಾಣ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿರುತ್ತೆ. ಆದ್ರೆ ತರಕಾರಿಗಳಲ್ಲಿ ಹೂಕೋಸು ಎಲ್ಲ ಹಿಂಗ್ ಬಿಟ್ಟು ಮೂರ್ ದಿವಸ ಆಗಿರಲ್ಲ ತಗೊಂಡ್ ಮಾರ್ಕೆಟ್ ಅಲ್ಲಿ ಸೇಲ್ ಮಾಡಿರ್ತಾರೆ, ತಗೊಂಡ್ ಬರ್ತೀವಿ, ಮಾಡಿ ತಿಂತಿರ್ತೀವಿ. ನಮ್ದ್ರಲ್ಲಿ ಟೆಸ್ಟ್ ಮಾಡಿದ್ವಿ ಅಂದ್ರೆ ನೂರಲ್ಲಿ ಎಂಬತ್ತು ಜನ ಬಂದ್ರೆ ಬರ್ಬೋದು. ನಾವು ಟೆಸ್ಟ್ ಮಾಡಿಲ್ಲ ಅಷ್ಟೇ, ಆ ಒಂದ್ ಕಾರಣಕ್ಕೆ ನಾವು ಸಂತೋಷ ಪಡ್ಬೋದು. ಹಂಗಾಗಿ ದಯವಿಟ್ಟು ರಾಸಾಯನಿಕವನ್ನ ಕಡಿಮೆ ಮಾಡಿ ಬೇವಿನ ಎಣ್ಣೆನ ಹೆಚ್ಚಾಗಿ ಉಪಯೋಗಿಸಿ. ಬೇವಿನ ಎಣ್ಣೆಯಲ್ಲೂ.
ಬೆಂಗಳೂರು ಜಿಕೆವಿಕೆ ಕೃಷಿ ಮಹಾವಿದ್ಯಾಲಯ ರಾಜ್ಯ ರೇಷ್ಮೆ ಕೃಷಿ ವಿಭಾಗ ಸಹ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಕೆಎನ್ ವಿನೋದ್ ರವರು ಮಾತನಾಡಿದರು.
ನೀವು ಇದ್ರ ಜೊತೆಗೆ ಎಷ್ಟೊಂದು ಕಡೆ ಕೃಷಿ ತ್ಯಾಜ್ಯಗಳನ್ನ ಸುಡ್ತಾ ಇದೀವಿ ಅಲ್ವಾ? ಆ ನಿಟ್ಟಲ್ಲಿ ನೋಡೋದಾದ್ರೆ ಸ್ವಲ್ಪ ದೇವನಹಳ್ಳಿ ಮತ್ತೆ ವಿಜಯಪುರ, ಆ ಹೊಸಕೋಟೆ ತಾಲೂಕಲ್ಲಿ ಈ ಕಸನ ರಸ ಮಾಡೋದಕ್ಕೆ ಪ್ರಯತ್ನಗಳು ನಡೀತಾ ಇದಾವೆ. ಈ ಆ, ಹೊಸಕೋಟೆ ಭಾಗದಲ್ಲಿ ಎಲಿಯೂರು ಸುತ್ತಮುತ್ತ ಒಂದ್ ಎರಡ್ ಮೂರ್ ಜನ ರೈತರು ಆ, ಈ ಕಸ ರೇಷ್ಮೆ ಕೃಷಿನಲ್ಲಿ ಬರುವಂತ ತ್ಯಾಜ್ಯಗಳೇನಿದೆಯಲ್ವಾ, ಇದಕ್ಕೆ ಬರೀ ಎಪ್ಪತ್ತರಿಂದ ಎಂಬತ್ತು ದಿನದಲ್ಲಿ ಒಳ್ಳೆ ಗೊಬ್ಬರವಾಗಿ ಪರಿವರ್ತನೆ ಮಾಡ್ಕೋತಾ ಇರೋದನ್ನು ಕೂಡ ನಾನು ನೋಡಿದೀನಿ. ಈ ನಿಟ್ಟಲ್ಲಿ ಶ್ರೆಡ್ಡರ್ಗಳು ನೀವು ಯಾವಾಗ್ಲೂ ಹೇಳ್ತಾ ಇದ್ರಿ, ಶ್ರೆಡ್ಡರ್ ಅಂದ್ರೆ ಈಗ ಪುಡಿ ಮಾಡೋದು, ಕಡ್ಡಿ ಪುಡಿ ಮಾಡೋದಕ್ಕೆ ಒಂದು ಮಿಷಿನ್ ಇದೆ ಅಲ್ವಾ, ಆ, ಹುಲ್ ಕತ್ತರಿಸೋದಿಕ್ಕೆ ಅಂತ ಒಂದು ಮಿಷಿನ್ ಇದೆ. ಅದರಲ್ಲಿ ನೀವು ಏನ್ ಕಡ್ಡಿಗಳಿದೆ ಅದನ್ನ ಸಣ್ಣ ಸಣ್ಣ ತುಂಡು ಮಾಡ್ಕೊಂಡು ಹಿಕ್ಕೆ ಜೊತೆಗೆ ಅದನ್ನ ಮಿಕ್ಸ್ ಮಾಡಿ ಅದಕ್ಕೆ ಒಂದು ವೇಸ್ಟ್ ಡಿಕಂಪೋಸರ್ ಅಂತ ಬರುತ್ತೆ. ನಿಮ್ಮ ಆ, ಇಲಾಖೆಯಿಂದ ಒಂದು ಪ್ಯಾಂಪ್ಲೆಟ್ ಕೂಡ ನಾನು ಮಾಡ್ಕೊಟ್ಟಿದ್ದೀನಿ, ಆ, ಇನ್ನು ಇದಾವೆ. ಇದ್ರ ಬಗ್ಗೆ ಮಾಹಿತಿ ಬೇಕಂದ್ರೆ ನೀವು ಎ ಡಿ ಎಸ್ ಸಾಹೇಬ್ರ ಹತ್ರ ಕೇಳಿದ್ರೆ ಕೊಡ್ತಾರೆ. ಆ ಪ್ಯಾಂಪ್ಲೆಟ್ ಅಲ್ಲಿ ಎಲ್ಲ ಡೀಟೇಲ್ ಆಗಿ.
ಆರ್ನೂರ ಎಪ್ಪತ್ತೈದು ರೂಪಾಯಿ ಆಗಿರ್ತದೆ. ಮತ್ತು ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ ಸಿಇಒ ಹಾಗೂ ಡಿಇಒನ ಸಂಬಳ ಹನ್ನೆರಡು ತಿಂಗಳಲ್ಲಿ ಮೂರು ಲಕ್ಷ ಹನ್ನೆರಡು ಸಾವಿರ ಹನ್ನೆರಡು ಸಾವಿರ ರೂಪಾಯಿ ಆಗಿರುತ್ತದೆ. ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸರ್ಕಾರದಿಂದ ಬಂದ ಅನುದಾನದ ಮೊತ್ತ ಏಳು ಲಕ್ಷದ ಏಳು ಸಾವಿರದ ಆರುನೂರು ರೂಪಾಯಿ ಆಗಿರುತ್ತದೆ. ಅಂದ್ರೆ ಒಂದು ವರ್ಷಕ್ಕೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಸ್ವಿಯಲ್ಲಿ. ಮತ್ತು ಒಟ್ಟು ಇವತ್ತು ಮೂರು ವರ್ಷ ಆಗಿದೆ ಸೊಸೈಟಿ ಓಪನ್ ಆಗಿ. ಆ ಗೌರ್ಮೆಂಟ್ ಇಂದ ಸ- ಸರ್ಕಾರದಿಂದ ಅನುದಾನ ಬಂದಿರುವ ಮೊತ್ತ ಟೋಟಲ್ ಇಪ್ಪತ್ತು ಲಕ್ಷ ಮೂವತ್ತೆಂಟು ಸಾವಿರ ಅನುದಾನ ಬಂದಿರುತ್ತದೆ. ಮತ್ತು ಕಂಪನಿಯಲ್ಲಿ ಉಳಿದಿರುವ ಸ್ಟಾಕ್ ಮೊತ್ತ ನಲವತ್ತೆಂಟು ಲಕ್ಷ ಅರವತ್ತೆಂಟು ಸಾವಿರದ ನಲವತ್ತೊಂದು ರೂಪಾಯಿ ಸ್ಟಾಕ್ ಇರುತ್ತದೆ.
ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿ ನಿರ್ದೇಶಕರುಗಳಾದಂತಹ ಅಧ್ಯಕ್ಷ ಆರ್ ಎನ್ ಜನಾರ್ದನ್, ಉಪಾಧ್ಯಕ್ಷ ಜಿಪಿ ಮುನಿರಾಜು, ನಿರ್ದೇಶಕರುಗಳಾದ Venkateshappa, Srinivas C M, K M Ravishankar, Ashwath Kumar K, Nagesh M, Suresh M P, Mohan Kumar M, Vasanth Kumar Y P, Harish Y C ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂತಹ Abhilash Gowda M, data entry operator D Jagannath ಮತ್ತು ಯಲಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ರಘುವೀರ್, ಯಲಿಯೂರು ಮುಖಂಡ ಚಿಕ್ಕಣ್ಣ, ಘೋಕರೆ ಗ್ರಾಮದ ಯುವ ಮುಖಂಡ ಸತೀಶ್, ಷೇರುದಾರ ಸದಸ್ಯರುಗಳು, ಇನ್ನು ಅನೇಕ ಆಗಮಿಸಿದಂತಹ ಗಣ್ಯರು ಮತ್ತು ರೇಷ್ಮೆ ಇಲಾಖೆ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದು, ಕರ್ನಾಟಕ ರಾಜ್ಯ ಕೃಷಿ ರೇಷ್ಮೆ ಹಿತರಕ್ಷಣಾ ವೇದಿಕೆ ಬೆಂಗಳೂರು ಕೈ ಸಂಚಾಲಕರಾದಂತಹ ಮಳ್ಳೂರು ಶಿವಣ್ಣರವರಿಗೆ ಸನ್ಮಾನ ಕಾರ್ಯಕ್ರಮ ಆಗಮಿಸಿದಂತಹ ಗಣ್ಯರಿಂದ ನಡೆಯಿತು. ರೇಷ್ಮೆ ಬೆಳೆಗಾರರಿಗೆ ಅನುಕೂಲಕರವಾಗಿರಲು ಅಂಗಡಿಗಳನ್ನ ರೈತರಿಗೋಸ್ಕರ ತೆರೆಯಲಾಗಿತ್ತು.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು, ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು, ಆದಿರಹಿತ.
News Karnataka one TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.